ಸಮಾರಂಭದ ಸಂಘಟನೆ ಮಾಡ್ತಕ್ಕಂಥವರು ಮತ್ತು ಚಾತುರ್ಮಾಸದ ಸಮಿತಿಯವರು ಸಹ ವಂದಿಸುತ್ತಾ ಈ ಒಂದು ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ನಾರಾಯಣ ಗುರುಗಳ ಸಿದ್ಧಾಂತಗಳನ್ನು ತಮ್ಮ ಮುಂದೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನೂರ ಎಪ್ಪತ್ತು ವರ್ಷ ಅಂತ ಹೇಳಿದ್ರೆ ಸಾವಿರದ ಎಂಟುನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಕೇರಳದಲ್ಲಿ ಜನ್ಮ ತಾಳ್ತಾರೆ ಶ್ರೀ ನಾರಾಯಣ ಗುರುಗಳು. ನಾರಾಯಣ ಗುರುಗಳು ನನ್ನ ಅನುಭವದಲ್ಲಿ ನೋಡಿದಾಗ ಭಗವಾನ್ ಬುದ್ಧ, ತದನಂತರ ಬಸವಣ್ಣನವರು, ತದನಂತರ ಯಾರಾದರೂ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿ ಮಂತ್ರವನ್ನು ನಾವೆಲ್ಲರಿಗೂ ಸಹ ಕೊಟ್ಟು ಸಮಾಜದಲ್ಲಿ ಅನ್ಯೋನ್ಯವಾಗಿ ಬಾಳಬೇಕು ಅಂತ ಹೇಳಿ ದಾರಿ ತೋರಿಸ್ತಕ್ಕಂಥವರಲ್ಲಿ ಮೂರನೇ ಸ್ಥಾನದಲ್ಲಿ ನಮ್ಮ ಗುರು ನಾರಾಯಣರವರು ಸಹ ಇದ್ದಾರೆ. ಗುರು ನಾರಾಯಣರವರು ಕೇರಳದಲ್ಲಿ ಅದರಲ್ಲೂ ಸಹ ಹಿಂದುಳಿದ ವರ್ಗದವರ ಪರಿಸ್ಥಿತಿ, ದುರ್ಬಲ ವರ್ಗದ ಪರಿಸ್ಥಿತಿಯನ್ನು ನೋಡಿ ಯಾವುದಾದ್ರೂ ರೀತಿಯಲ್ಲಿ ಸುಧಾರಣೆ ಮಾಡಬೇಕು ಅಂತ ಹೇಳಿ ಬಹಳ ಮಹತ್ವದ ಹೆಜ್ಜೆಗಳನ್ನು ಇಟ್ಕೊಂಡು ಬರ್ತಾ ಇರ್ತಾರೆ. ಆ ಒಂದು ಕಾಲಘಟ್ಟದಲ್ಲಿ ಯಾವುದೇ ಹಿಂದುಳಿದ ವರ್ಗದವರು ಅಥವಾ ದುರ್ಬಲ ವರ್ಗದವರಿಗೆ ದೇವಸ್ಥಾನದ ಪ್ರವೇಶ ಇರ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಗುರು ನಾರಾಯಣರವರು ದೇವಸ್ಥಾನದ ವಿರುದ್ಧ ಹೋಗಲಿಲ್ಲ, ಮಠ ಮಂದಿರಗಳ ವಿರುದ್ಧ ಹೋಗಲಿಲ್ಲ. ಯಾವ ರೀತಿ ಗೌತಮ ಬುದ್ಧರವರು ಧರ್ಮದಲ್ಲಿ ಸರಿ ಸಮಾನತೆ ಇಲ್ಲ ಅಂತ ಹೇಳಿದಾಗ ಅವ್ರದೇ ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡಿಕೊಂಡು ಇವತ್ತು ಪ್ರಪಂಚದಲ್ಲಿ ಅದು ಮೂರನೇ ಸ್ಥಾನದಲ್ಲಿದೆ. ಮೊದಲನೇದು ಕ್ರಿಶ್ಚಿಯನ್ ಧರ್ಮ ಆದರೆ ಎರಡನೇದು ಇಸ್ಲಾಂ ಧರ್ಮ, ಮೂರನೇದು ಬೌದ್ಧ ಧರ್ಮ. ಇಡೀ ದೇಶದಲ್ಲಿ ಭ್ರಾತೃತ್ವ, ಸಹೋದರತ್ವ, ಸಹಬಾಳ್ವೆ ಎಲ್ಲವನ್ನೂ ಸಹ ಪ್ರಚಾರ ಪ್ರಸಾರ ಮಾಡಿ ಈ ದೇಶದಲ್ಲಿ ಶಾಂತಿ ನೆಲೆಸಲಿಕ್ಕೋಸ್ಕರ ಪ್ರಯತ್ನವನ್ನು ಮಾಡಿದ್ದಾರೆ. ಕೇರಳದ ಪರಿಸ್ಥಿತಿಯನ್ನು ನೋಡಿದಾಗ ಸ್ವಾಮಿ ವಿವೇಕಾನಂದರವರು ಒಂದು ಸಮಯದಲ್ಲಿ ಹೇಳ್ತಾರೆ, ಅಲ್ಲಿರ್ತಕ್ಕಂಥ ಆಡಂಬರ, ಅಜ್ಞಾನ, ಮೂಢನಂಬಿಕೆ, ಕಂದಾಚಾರ ಇವೆಲ್ಲವನ್ನು ನೋಡಿ ಭಯಭೀತರಾಗಿ ಕನ್ಯಾಕುಮಾರಿಗೆ ಹೋಗಿ ಅಲ್ಲಿಂದ ಸಮುದ್ರದಲ್ಲಿ ಈಜ್ಕೊಂಡು ಆ ದಂಡೆ ಮೇಲೆ ಕೂತ್ಕೊಂಡು ಮೂರು ದಿನ ಕಾಲ ಕಣ್ಣಲ್ಲಿ ನೀರು ಬಿಡ್ತಾ ಇರ್ತಾರೆ. ಈ ದೇಶದ ದುರ್ಬಲ ವರ್ಗದವರು ಈ ಸ್ಥಿತಿ ಬಂದಿರುವಾಗ ಇದನ್ನು ಯಾರು ಸುಧಾರಣೆ ಮಾಡ್ತಾರೆ ಅಂತ ಹೇಳಿ ಅವರು ಸಾವಿರದ ಒಂಬೈನೂರ ಎರಡನೇ ಇಸ್ವಿನಲ್ಲಿ ದೇಹ ಬಿಡ್ತಾರೆ. ಸಾವಿರದ ಒಂಬೈನೂರ ಎರಡನೇ ಇಸ್ವಿ ಮೊದಲು ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಈ ಕೇರಳದಲ್ಲಿ ಒಬ್ಬ ದಾರ್ಶನಿಕ ಜನ್ಮ ತಾಳಿದ್ದಾನೆ, ಅವನು ಈ ರಾಜ್ಯವನ್ನು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ ಹೇಳಿ.
ಗುರುನಾರಾಯಣರವರು ಬಂದ ನಂತರ ಶಿವಲಿಂಗವನ್ನು ಸ್ಥಾಪನೆ ಮಾಡ್ತಾರೆ ಶಿವಗಿರಿಯಲ್ಲಿ ಸಾವಿರದ ಎಂಟುನೂರ ಎಂಬತ್ತೆಂಟನೇ ಇಸ್ವಿಯಲ್ಲಿ. ಸಂಪ್ರದಾಯಸ್ಥರೆಲ್ಲರೂ ಸಹ ಬಂದು ಅದಕ್ಕೆ ಅವರ ವಿರುದ್ಧವಾಗಿ ಬಹಳಷ್ಟು ಪ್ರತಿಭಟನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಗುರುನಾರಾಯಣರವರು ಆ ಸಂಪ್ರದಾಯಸ್ಥರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇದು ಸಂಪ್ರದಾಯಸ್ಥರ ಶಿವಲಿಂಗ ಅಲ್ಲ, ಇದು ಸಂಪ್ರದಾಯಸ್ಥರ ಶಿವ ಅಲ್ಲ, ಇದು ಇಳವ ಶಿವ, ಹಿಂದುಳಿದ ವರ್ಗದವರ ಶಿವ, ಶೂದ್ರರ ಶಿವ, ದುರ್ಬಲ ವರ್ಗದವರ ಶಿವ, ಇದು ಎಲ್ರಿಗೂ ಸಹ ಇಲ್ಲಿ ಮಂದಿರಕ್ಕೆ ಬರ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ಯಾವ ಹಿಂದೂಗಳಿಗೆ ದೇವಸ್ಥಾನದ ಪ್ರವೇಶ ಇರಲಿಲ್ಲ, ಅವರಿಗೆ ದೇವಸ್ಥಾನದ ಪ್ರವೇಶ ಕೊಡಬೇಕು ಅಂತ ಹೇಳಿ ರಕ್ತರಹಿತ ಕ್ರಾಂತಿಯನ್ನ ಮಾಡಿ ಎಲ್ಲರಿಗೂ ಸಹ ದೇವಸ್ಥಾನದ ಪ್ರವೇಶ ಬರಲಿಕ್ಕೆ ಮಾಡಿದ್ರೆ ವಿನಃ ಬೇರೆ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಹೋಗಲಿಲ್ಲ. ಈ ದೇಶದಲ್ಲಿ ನೋಡಬಹುದು, ಗುರುನಾನಕ್ರವರು ಸಿಖ್ ಪಂಥಕ್ಕೆ ಸೇರಿರ್ತಕ್ಕಂಥವರು, ಅವರು ಹಿಂದೂ ಧರ್ಮದಲ್ಲೇ ಇದ್ದವರು. ಇಲ್ಲಿರ್ತಕ್ಕಂಥ ಅಸಮಾನತೆಯ ವಿರುದ್ಧ ಅವರು ಅವರದೇ ಧರ್ಮವನ್ನು ಸ್ಥಾಪನೆ ಮಾಡಿ ಇವತ್ತು ಐನೂರು ಆರುನೂರು ವರ್ಷಗಳಾಯಿತು. ಲಿಂಗಾಯತರ ಸಮ ಸಮುದಾಯದಲ್ಲೂ ಸಹ ಬಸವಣ್ಣನವರು ಅವರ ಒಂದು ಪಂಥವನ್ನು ಸ್ಥಾಪನೆ ಮಾಡ್ತಾರೆ. ಆದರೆ ಗುರುನಾರಾಯಣರವರು ಹಿಂದೂ ಧರ್ಮದಲ್ಲೇ ಇದ್ದು ಇಲ್ಲಿ ಸುಧಾರಣೆ ಆಗಬೇಕು ಅಂತೇಳಿ, ಸಮಾಜ ಸುಧಾರಣೆ ಆಗ್ಬೇಕಂತ ಹೇಳಿ ಈ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಸುಮಾರು ಮಂಗಳೂರಿನಲ್ಲಿರ್ತಕ್ಕಂಥ ಕುದ್ರೋಳಿ ದೇವಸ್ಥಾನದಲ್ಲೂ ಸಹ ಅವರೇ ಬಂದು ಪ್ರತಿಷ್ಠಾಪನೆ ಮಾಡಿ ಹೋಗ್ತಾರೆ ಶಿವಲಿಂಗವನ್ನ. ಈ ದೇಶದಲ್ಲಿ ಅದರಲ್ಲೂ ಸಹ ಕೇರಳದಲ್ಲಿ ಮತ್ತು ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಸೇರಿದ್ರೆ ಸುಮಾರು ನಲವತ್ತು ಈ ಒಂದು ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿ ಎಲ್ಲರಿಗೂ ಸಹ ಮುಕ್ತವಾದ ಅವಕಾಶ ಸಿಗಬೇಕು ಅಂತ ಹೇಳಿ ಮಾಡ್ತಾರೆ. ಗುರುನಾರಾಯಣರವರು ಅವರ ಒಂದೇ ಮಂತ್ರ ಇತ್ತು, ಒಂದು ಈ ಪ್ರಪಂಚದಲ್ಲಿ ದೇವರ ದೃಷ್ಟಿಯಲ್ಲಿ ಯಾವುದೇ ರೀತಿಯ ಭೇದ ಭಾವಗಳಿಲ್ಲ. ಈ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು ಒಂದೇ ದೇವರು, ಒಂದೇ ಮತ, ಒಂದೇ ಜಾತಿ. ಅದು ಯಾವುದು ಅಂತ ಹೇಳಿದ್ರೆ ಮನುಷ್ಯತ್ವ ಇರ್ತಕ್ಕಂಥದ್ದೇ ದೇವರು, ಮನುಷ್ಯತ್ವ ಇರ್ತಕ್ಕಂಥದ್ದೇ ಜಾತಿ, ಮನುಷ್ಯತ್ವ ಇರ್ತಕ್ಕಂಥದ್ದೇ ಧರ್ಮ ಅಂತ ಹೇಳಿ ನಮ್ಮೆಲ್ಲರಿಗೂ ಸಹ ಸಾರಿರ್ತಕ್ಕಂಥ ಮಹಾನ್ ದಾರ್ಶನಿಕ ಗುರುನಾರಾಯಣರವರು. ಅದರ ಜೊತೆಗೆ ವಿದ್ಯೆ ಶಿಕ್ಷಣದ ವಂಚಿತರಾಗಿದ್ದರು ಹಿಂದುಳಿದ ವರ್ಗದವರು ಮತ್ತು ಪಂಚಮರು. ಅವರಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಶಿಕ್ಷಣದಿಂದ ಸ್ವತಂತ್ರರಾಗಿ, ಸಂಘಟನೆಯಿಂದ ಬಲಯುತರಾಗಿ ಬಲಯುತರಾಗಿ ನಿಮ್ಮ ಕಾಲ ಮೇಲೆ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಎರಡು ಮಂತ್ರವನ್ನು ಸಹ ನಮ್ಮ ಮುಂದೆ ಕೊಟ್ಟಿದ್ದಾರೆ. ಆದ್ರಿಂದ ಶಿಕ್ಷಣದಿಂದ ಸ್ವತಂತ್ರರಾಗಿ ಮೂಢನಂಬಿಕೆ, ಕಂದಾಚಾರ, ಮತ್ತು ಕಾರ್ಯಕ್ರಮದ ಸಂಪ್ರದಾಯದ ಸೋಗು ಹಾಕೊಂಡು ದುಂದು ವೆಚ್ಚ ಮಾಡ್ತಕ್ಕಂಥ ವಿಚಾರದಲ್ಲೂ ಸಹ ಅವರ ವಿರೋಧ ಇತ್ತು. ಆದ್ರಿಂದ ಅವರು ಹೇಳಿದ್ದು ಶಿಕ್ಷಣ, ನೈರ್ಮಲ್ಯ ಮತ್ತು ಕಂದಾಚಾರಗಳು ಮತ್ತು ಸಂಪ್ರದಾಯಗಳನ್ನ ನಾವೆಲ್ಲೂ ಸಹ ಬೆಂಬಲಿಸಬಾರದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಆ ಒಂದು ಕಾಲದಲ್ಲಿ ಈಗಲೂ ಸಹ ನಡೆಯುತ್ತೆ. ಶ್ರೀಮಂತರ ಮದುವೆ ಆಗುವ ಸಂದರ್ಭದಲ್ಲಿ ಬಹಳ ದುಂದು ವೆಚ್ಚ ಮಾಡಿ ಮದುವೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಆ ಮದುವೆಯಲ್ಲಿ ಎಲ್ಲ ಮದುವೆ ಶ್ರೀಮಂತರ ಮದುವೆಯನ್ನು ಬಹಿಷ್ಕಾರ ಮಾಡ್ತಾರೆ. ಆ ಶ್ರೀಮಂತರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ಇಲ್ಲಿ ದುಂದು ವೆಚ್ಚ ಮಾಡೋ ಬದಲು ಹಲವಾರು ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಿ ಅವರ ಜೀವನವನ್ನ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋ ಕೆಲಸ ಮಾಡಿ ಅಂತ ಹೇಳಿ. ಮತ್ತೆ ಪಾನ ನಿರೋಧ, ಅವರೇ ನಮ್ಮ ಸಮುದಾಯದಲ್ಲಿ ಹುಟ್ಟಿದ್ರೂ ಸಹ ಎಂಡ ಸರಾಯಿ ಮಾರೋದು ಬಿಟ್ಟು ಬೇರೆ ಕೈಗಾರಿಕೋದ್ಯಮವನ್ನು ಸ್ಥಾಪನೆ ಮಾಡಿ ಅಂತೇಳಿ ಉತ್ತೇಜನವನ್ನು ಕೊಡ್ತಾರೆ. ಶಿಕ್ಷಣ, ಉದ್ಯೋಗ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತೇಳಿ ಬಹಳಷ್ಟು ಶ್ರಮಪಟ್ಟು ಇವತ್ತು ಎಸ್ ಎನ್ ಡಿ ಪಿ ಅವರು ಸ್ವಾಮೀಜಿಯವರಿಗೆ ಬಹಳಷ್ಟು ಗೊತ್ತಿದೆ. ಕೇರಳದಲ್ಲಿ ಶ್ರೀ ಧರ್ಮ ಧರ್ಮ ಶ್ರೀ ನಾರಾಯಣ ಗುರು ಧರ್ಮ ಪ್ರತಿಷ್ಠಾಪನದಲ್ಲಿ ಸುಮಾರು ನೂರ ಹದಿನೇಳು ವಿದ್ಯಾಸಂಸ್ಥೆಗಳಿದೆ. ಅದರಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಇದೆ. ಆದರೆ ಕರ್ನಾಟಕದಲ್ಲಿ ಯಾರೂ ಸಹ ಅಂತ ಒಂದು ಪ್ರಯತ್ನವನ್ನು ಮಾಡಿರಲಿಲ್ಲ. ಜಾಲಪ್ಪನವರು ಮಾತ್ರ ಒಂದು ಮೆಡಿಕಲ್ ಕಾಲೇಜು ದೇವರಾಜ ಅರಸರವರ ಹೆಸರಲ್ಲಿ ಸ್ಥಾಪನೆ ಮಾಡಿ ಸುಮಾರು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಜನಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನೂರ ಎಪ್ಪತ್ತನೇ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ನಮ್ಮ ನಾರಾಯಣ ಗುರುಗಳ ಅನುಯಾಯಿಗಳು ಯಾರ್ಯಾರು ಇದ್ದೀರಿ ನೀವೆಲ್ಲರೂ ಸಹ ಕೇವಲ ನಾರಾಯಣ ಗುರುಗಳ ಗುರುಮಂದಿರ ಇವೆಲ್ಲ ಮಾಡಿದ್ರೆ ಸಾಲದು. ಅವರ ಪ್ರಕಾರವೇ ಗುರುಮಂದಿರ ಮಾಡೋ ಸಂದರ್ಭದಲ್ಲಿ ಆ ಮಂದಿರದ ಪಕ್ಕದಲ್ಲಿ ಒಂದು ಗ್ರಂಥಾಲಯವನ್ನು ಮಾಡಿ ಅಂತ ಹೇಳಿ, ಗ್ರಂಥಾಲಯದ ಮೂಲಕ ಜ್ಞಾನ ಅಭಿವೃದ್ಧಿ ಆಗುತ್ತೆ, ಆದ್ರಿಂದ ಅವರು ಮುಂದೆ ಬರಲಿಕ್ಕೆ ಬಹಳ ಭವಿಷ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿ ಹಲವಾರು ಅವರ ಸಿದ್ಧಾಂತಗಳೆಲ್ಲ ನಮ್ಮ ಮುಂದೆ ಇಟ್ಟೋದ್ರು. ಅದರಲ್ಲೂ ಸಹ ಮಹಾತ್ಮ ಗಾಂಧಿಯವರು ಸಹ ಆ ಒಂದು ಮಂದಿರ ಪ್ರವೇಶ, ವೈಕೋಮ್ ಚಳವಳಿ ಅಂತೇಳಿ ಬಹಳ ಜಗತ್ ಪ್ರಸಿದ್ಧವಾದಂತಹ ಚಳವಳಿ. ಆ ದೇವಸ್ಥಾನಕ್ಕೆ ದುರ್ಬಲ ವರ್ಗದ ಹಿಂದೂಗಳೇ ಪ್ರಯತ್ನ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಬಹಳಷ್ಟು ಗಲಭೆಗಳಾಗಿ ಸಾವಿರಾರು ಜನ ಪ್ರಾಣ ಕಳ್ಕೊಳ್ತಾರೆ. ಅವ್ರನ್ನ ಯಾರು ಸಹ ಬೇರೆ ಧರ್ಮದವರು ಅವ್ರು ಅಡ್ಡ ಹಾಕಲಿಲ್ಲ. ನೀವು ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಮುಸ್ಲಿಮ್ಸ್ ಯಾರು ಅಡ್ಡ ಹಾಕಲಿಲ್ಲ, ಇಸ್ಲಾಂ ಧರ್ಮದವ್ರು ಯಾರು ಅಡ್ಡ ಹಾಕಲಿಲ್ಲ, ಕ್ರೈಸ್ತ ಧರ್ಮದವ್ರು ಯಾರು ಅಡ್ಡ ಹಾಕಲಿಲ್ಲ. ಅಡ್ಡ ಹಾಕಿದವರು ನಮ್ಮ ಹಿಂದೂ ಧರ್ಮದವರು. ಇದರ ವಿರುದ್ಧ ಗುರು ನಾರಾಯಣರವರು ಬಹಳ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟರು. ನಾವೆಲ್ಲರೂ ಸಹ ಒಂದೇ, ಯಾವುದೇ ಭೇದ ಭಾವ ಇಲ್ಲ. ಯಾವುದಾದ್ರೂ ದೇವರ ದೃಷ್ಟಿನಲ್ಲಿ ಭೇದ ಭಾವ ಇದ್ರೆ ಅದು ದೇವರೇ ಅಲ್ಲ ಅನ್ನೋ ಮಟ್ಟಕ್ಕೆ ಸಹ ಅವರು ಹೇಳಿದ್ದಾರೆ. ಆದ್ರಿಂದ ಗುರುಗಳ ಚಿಂತನೆ, ಗುರುಗಳ ಸಿದ್ಧಾಂತ ಮತ್ತು ಗುರುಗಳ ಮಂತ್ರವನ್ನು ನಾವು ಯಾವತ್ತೂ ಸಹ ಗಮನದಲ್ಲಿಟ್ಟುಕೊಂಡು ಸಮಾಜದ ಏಳಿಗೆಗಾಗಿ, ಅದರಲ್ಲೂ ಸಹ ದುರ್ಬಲ ವರ್ಗದವರ ಏಳಿಗೆಗಾಗಿ ನಾವು ಸಾಕಷ್ಟು ಪ್ರಯತ್ನ ಮಾಡಿ ಎಲ್ಲರ ಜೀವನವು ಸು- ಸು- ಸುಖಮಯವಾಗಿ ಇರಲಿ ಅನ್ನೋ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.